ಎಲ್ಲರಿಗೂ ನಮಸ್ಕಾರಗಳು. ಈ ದಿನ GHPS Devareddihalli ಶಾಲೆಯ ಮಕ್ಕಳು ಹಾಗೂ ಶಿಕ್ಷಕರ ತಂಡವು ಹೊರ ಸಂಚಾರಕ್ಕೆ ಹೊರಟಿತ್ತು. ಮೊದಲಿಗೆ ಹತ್ತಿರದಲ್ಲಿದ್ದ ದೇವಸ್ಥಾನಕ್ಕೆ ನಮ್ಮ ನಮನಗಳನ್ನು ಸಲ್ಲಿಸಿ ಆಶೀರ್ವಾದವನ್ನು ಪಡೆದು ಎಲ್ಲರೂ ಸಸಿ ಮರದ ಹತ್ತಿರ ಇರುವಂತಹ ಟಾಟಾ ಸೋಲಾರ್ ಪವರ್ ಪ್ಲಾಂಟನ್ನು ವೀಕ್ಷಣೆ ಮಾಡೋದಕ್ಕೆ ಈಗ ಹೋಗ್ತಾ ಇದ್ದೀವಿ.
ಈಗ ಹೆಂಗ್ ಲೈನ್ ಆಗದ್ರಿ, ಹಂಗೆ ಲೈನ್.
ಅಲ್ಲಿಯ ಸಿಬ್ಬಂದಿ ವರ್ಗ ಹಾಗೂ ವ್ಯವಸ್ಥಾಪಕರು ನಮ್ಮನ್ನು ಆದರದಿಂದ ಸ್ವಾಗತಿಸಿ ನಮ್ಮೆಲ್ಲರಿಗೆ ಕಾಫಿ ಮತ್ತು ಬಿಸ್ಕತ್ತುಗಳನ್ನು ಕೊಟ್ಟರು. ಮಕ್ಕಳು ತುಂಬಾ ಖುಷಿಯಿಂದ ಅಲ್ಲೆಲ್ಲವನ್ನ ವಾಚ್ ಮಾಡ್ತಾ ಇದ್ರು. ಈಗ ಸಿಬ್ಬಂದಿ ವರ್ಗದವರು ನಮಗೆ ಅಲ್ಲಿ ಸೂರ್ಯನ ಕಿರಣಗಳಿಂದ ಹೇಗೆ ವಿದ್ಯುತ್ ಶಕ್ತಿಯನ್ನು ಉತ್ಪತ್ತಿ ಮಾಡ್ತಾರೆ ಮತ್ತು ಅದನ್ನು ಹೇಗೆ ಉಪಯೋಗವನ್ನು ಮಾಡ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ವಿವರವಾಗಿ ಹೇಳಿದ್ದಾರೆ.
ತಿಳಿಸ್ಲಿಕ್ಕೆ ಕೃಷ್ಣ ಸರ್ ಅವರು, ವ್ಯವಸ್ಥಾಪಕರು ಇಲ್ಲಿದ್ದಾರೆ. ಅವರು ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮದಲ್ಲಿ ಸ್ವರ್ಣಗೌರಿ ಮೇಡಮ್ ಸಹ ಆಸೀನರಾಗಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಹಾಗೇನೆ ಮಾಂತೇಶ್ ಸರ್ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ತಾವು ಕೂಡ ಈ ಒಂದು ನೋಡ್ಲಿಕ್ಕೆ ಬಂದಿರತಕ್ಕಂತ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ವಿದ್ಯುತ್ ಅಂತ ಏನಿದೆ, ಸೂರ್ಯನ ಕಿರಣಗಳಿಂದ ಉತ್ಪನ್ನ ಆಗುತ್ತೆ, ಓಕೆನಾ? ಸೂರ್ಯನ ಕಿರಣಗಳಿಂದ ಈ ಸೌರಶಕ್ತಿ ವಿದ್ಯುತ್ ಉತ್ಪನ್ನ ಆಗುತ್ತಲ್ವಾ ನಮ್ಗೆ. ಆ ಮಾಡಲ್ ಇದೆ ಅಲ್ವಾ, ಸೋಲಾರ್ ಪ್ಯಾನಲ್ ಅಂತೀವಿ ನಾವು ಅದನ್ನ. ಸೌರಶಕ್ತಿ ಸೂರ್ಯನ ಕಿರಣಗಳು ಬಿದ್ದಾಗ ಅದೇನಾಗುತ್ತೆ, ಎಲೆಕ್ಟ್ರಿಕಲ್ ಜನರೇಟ್ ಉತ್ಪನ್ನ ಆಗುತ್ತೆ. ಅದರಿಂದ ನಮ್ಗೆ DC ಉತ್ಪನ್ನ ಆಗುತ್ತೆ. ಈ ಒಂದು ಟೇಬಲ್ ಬಂದ್ಬಿಟ್ಟು 40 ಮಾಡಲ್ ಕನೆಕ್ಟೆಡ್ ಇದಾವೆ ನಮ್ಗೆ. ಅದನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ DC generate ಆಗುತ್ತೆ. ಅದರಿಂದ ವಿದ್ಯುತ್ ನಾವು ಎಲೆಕ್ಟ್ರಿಸಿಟಿ ಏನ್ ಮಾಡ್ತೀವಿ ಅಂದ್ರೆ DC ಉತ್ಪನ್ನ ಮಾಡ್ತೀವಿ. 10 ಟೇಬಲ್ಗೆ ಒಂದು SMB box ಅಂತ ಹಾಕಿದೀವಿ. ಓಕೆ. ಆ 10 ಇದು 10 ಟೇಬಲ್ ಇಂದ ಒಂದು SMB ಬಾಕ್ಸ್ಗೆ ಕನೆಕ್ಟೆಡ್ ಮಾಡಿರ್ತೀವಿ. ಅದರಿಂದ ನಮ್ಗೆ 1000 ವೋಲ್ಟೇಜ್ ಜನರೇಟ್ ಆಗುತ್ತೆ. ಅದರಿಂದ ನಾವೇನ್ ಮಾಡುತ್ತೀವಿ, ನಮ್ಗೆ DC use ಮಾಡಲ್ಲ. ಮನೆಯಲ್ಲಿ ಯಾವ್ದು ಯೂಸ್ ಮಾಡ್ತೀವಿ ನಾವು? ಕರೆಂಟ್ ಯೂಸ್ ಮಾಡ್ತೀವಿ. ಯಾವ ಕರೆಂಟು? DCನ ACನ? ಆ DC ನಾವು ಉತ್ಪನ್ನ ಮಾಡಿದ್ದದನ್ನ ಅಲ್ಲಿ ಇನ್ವರ್ಟ್ ರೂಮ್ಗಳಿದಾವಲ್ವಾ, ನೀವು ಬರತ್ನಾಗ ಒಂದು ಬ್ಲಾಕ್ 1 ಅಂತ ಇತ್ತು ನೋಡ್ರಿ.
ಮನೆ ತರ ಐತಲ್ಲ ಆ ಕಡೆ ಪಕ್ಕದಾಗೆ ಆ ಮನೆ.
ಅದ್ರಲ್ಲಿ ನಾವು ಇನ್ವರ್ಟರ್ನ ಫಿಕ್ಸ್ ಮಾಡಿದೀವಿ. 10 SMBಗೆ ಒಂದು ಇನ್ವರ್ಟರ್ ಅಂತ. ಅದ್ರಲ್ಲಿ ಏನ್ ಮಾಡುತ್ತೀವಿ ಅಂದ್ರೆ ನಾವು DC ತಗೊಂಡು ಅದು AC convert ಮಾಡುತ್ತೆ, DC to AC convert ಮಾಡುತ್ತೆ 380 ವೋಲ್ಟೇಜ್. ಅದರಿಂದ ನಾವು ಏನ್ ಮಾಡ್ತೀವಿ, 380 ವೋಲ್ಟೇಜ್ ಇಂದ ಒಂದು 4 MA transformer ಇಟ್ಟಿದೀವಿ ಒಂದೊಂದು ಬ್ಲಾಕ್ ಅಲ್ಲಿ ಒಂದೊಂದು. ಅದರಿಂದ ಅದು 380 ವೋಲ್ಟೇಜ್ ಇಂದ ನಮ್ಗೆ 33 ವೋಲ್ಟೇಜ್, 33,000 ವೋಲ್ಟೇಜ್ ಜಾಸ್ತಿ ಆಗುತ್ತೆ. ಸ್ಟೆಪ್ ಅಪ್ ಮಾಡ್ಕೊಂತೀವಿ, ಜಾಸ್ತಿ ಮಾಡುತ್ತೀವಿ ಅಂತ. ಅದರಿಂದ ನಾವೇನ್ ಮಾಡ್ತೀವಿ, ಇಲ್ಲಿ ಕಂಟ್ರೋಲ್ ರೂಮ್ ಇದೆ, MCR ಅಂತ ಮೇನ್ ಕಂಟ್ರೋಲ್ ರೂಮ್. ಇದರಿಂದ ಈ ದೊಡ್ಡ ಟ್ರಾನ್ಸ್ಫಾರ್ಮರ್ ಕಾಣುತ್ತವಲ್ಲ ನಿಮ್ಗೆ, ಇಲ್ಲಿಗೆ ಬರುತ್ತೆ ಎಲ್ಲವೂ, ಎಲ್ಲ ಬ್ಲ್ಯಾಕ್ ಸೈಟ್ ಆಗುಳ್ದೆಲ್ಲ ಇಲ್ಲಿಗೆ ಬರುತ್ತೆ, ಜನರೇಟೆಡ್ ಆಗಿದ್ದ ಟ್ರಾನ್ಸ್ಫಾರ್ಮರ್ದೆಲ್ಲ. ಇಲ್ಲಿಂದ ನಾವೇನ್ ಮಾಡ್ತೀವಿ, ಸಬ್ ಸ್ಟೇಷನ್ ತಳಕ್ KPTCL ಇದೆ ಅಲ್ವಾ, ಅಲ್ಲಿಗೆ ಸಬ್ ಸ್ಟೇಷನ್ಗೆ 66,000 ವೋಲ್ಟೇಜ್ ಉತ್ಪನ್ನ ಮಾಡ್ಕೊಂಡು ಅಲ್ಲಿಗೆ ಇದು ಮಾಡ್ತೀವಿ ಅನ್ನುವಂಥದ್ರಲ್ಲಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಅದರಿಂದ ಜನರೇಟ್ ಎಲ್ಲ ಎಕ್ಸ್ಪೋರ್ಟ್ ಮಾಡ್ತೀವಿ ಅದರಲ್ಲಿ. Okay, thank you. ಇದನ್ನ ಸೀರೀಸ್ ಆಗಿ ಒಂದು ಪಾಸಿಟಿವ್ ಒಂದು ನೆಗೆಟಿವ್, ಒಂದು ಪಾಸಿಟಿವ್ ಒಂದು ನೆಗೆಟಿವ್ ಕನೆಕ್ಟೆಡ್ ಮಾಡಿ ನಾವು ಒಂದ್ ಸೈಡು ಪ್ಯಾರಲಲ್ ಆಗಿ ತಗೊಂತೀವಿ. ಅದು ತಗೊಂಡು ಅಲ್ಲಿ ನಿಮ್ ಹಿಂದೆ ಒಂದು SMB box ಇದೆ ನೋಡ್ರಿ,
ಬಾಕ್ಸ್ ಕೆಳಗಡೆ
ಅಲ್ಲಿದೆ ಅಲ್ಲ ಕೆಳಗೆ, ಅಲ್ಲಿ ಇಲ್ವಾ ಡೇಂಜರ್ ಬೋರ್ಡ್, ಅಲ್ಲಿ SMB box. ಇದ್ರದ್ದು ತಗೊಂಡು ಹೋಗಿ ಪ್ಯಾರಲಲ್ ಆಗಿ ಕನೆಕ್ಟೆಡ್ ಮಾಡ್ಬಿಟ್ಟು ಅಲ್ಲಿ ಎರಡು ಬಾಕ್ಸ್ ಇದೆ, ಒಂದು ಪಾಸಿಟಿವ್ ಆಗಿ ಸಪರೇಟ್ ಇರುತ್ತೆ, ಒಂದು ನೆಗೆಟಿವ್ ಆಗಿ ಸಪರೇಟ್ ಇರುತ್ತೆ. ಪಾಸಿಟಿವ್ ನೆಗೆಟಿವ್ ಇದಾದ್ರೆ ಏನಾಗುತ್ತೆ, ಶಾರ್ಟ್ ಆಗಿ ಇದಾಗುತ್ತೆ. ಅದರಿಂದ ನಾವು ಏನ್ ಮಾಡ್ತೀವಿ, ಸಪರೇಟ್ ಆಗಿ ಅದರದ್ದು ಪಾಸಿಟಿವ್ ಸಪರೇಟ್ ಇರುತ್ತೆ, ನೆಗೆಟಿವ್ ಸಪರೇಟ್ ಆಗಿದೆ ಬಾಕ್ಸ್. ಇವು ಇಂಥವು 10 ಟೇಬಲ್ ಬಂದ್ಬಿಟ್ಟು ಒಂದು SMB ಬಾಕ್ಸ್ಗೆ ಕನೆಕ್ಟೆಡ್ ಆಗಿರುತ್ತೆ. ಇಲ್ಲಿಂದ ದಪ್ಪನ ಕೇಬಲ್ ಇದಾವೆ ನೋಡ್ರಿ, 240 ಸ್ಕ್ವೇರ್ mm ಅಂತೀವಿ. ಅದರಿಂದ ಡೈರೆಕ್ಟ್ ಆಗಿ ಆ ಇನ್ವರ್ಟರ್ ರೂಮ್ ಇದೆ ಅಲ್ವಾ, ಅಲ್ಲಿಗೆ ತಗೊಂಡೋಗಿರ್ತೀವಿ. ಅಲ್ಲಿ ಒಂದು ಇನ್ವರ್ಟರ್ ಫಿಕ್ಸೈಡ್ ಮಾಡಿರ್ತೀವಿ. ಆ ಇನ್ವರ್ಟರ್ ಅಲ್ಲಿ DC to AC convert ಮಾಡುತ್ತೆ. ಅದು ಕನ್ವರ್ಟ್ ಮಾಡಿದ್ದು ವೋಲ್ಟೇಜ್ ನ ಟ್ರಾನ್ಸ್ಫಾರ್ಮರ್ ಇದೆ 4 MVA. ಆ ಟ್ರಾನ್ಸ್ಫಾರ್ಮರ್ ಇಂದ ನಮಗೆ 33 ಸ್ಟೆಪ್ ಅಪ್ ವೋಲ್ಟೇಜ್ ಕೊಡುತ್ತೆ ಅನ್ಬೋದು. ಸ್ಟೆಪ್ ಅಪ್ ವೋಲ್ಟೇಜ್ ಜಾಸ್ತಿ ಮಾಡುತ್ತೆ ಅನ್ಬೋದು. ಈಗ 380 to 33 voltage ನ ಜಾಸ್ತಿ ಮಾಡುತ್ತೆ. ಸ್ಟೆಪ್ ಅಪ್ ಮಾಡಿ ಇಲ್ಲಿ ಕಂಟ್ರೋಲ್ ರೂಮ್ ಇಂದ ನಾವು ಡೈರೆಕ್ಟ್ ಆ ಟ್ರಾನ್ಸ್ಫಾರ್ಮರ್ ತಳಕಿಗೆ ಎಕ್ಸ್ಪೋರ್ಟ್ ಮಾಡುತ್ತೆ.
ಸುತ್ತ ಒಂದು ನೋಡ್ಬೋದು.
ಸೌರಶಕ್ತಿಯಿಂದ ವಿದ್ಯುತ್ ಶಕ್ತಿಯನ್ನು ಹೇಗೆ ಉತ್ಪಾದನೆ ಮಾಡಲಾಗುತ್ತೆ ಅನ್ನೋ ಒಂದು ವಿವರವನ್ನು ನಾವು ತಿಳ್ಕೊಂಡು ಅಲ್ಲಿಂದ ಊಟಕ್ಕಾಗಿ ತೆರಳುತ್ತೇವೆ. ಸೋಲಾರ್ ಪವರ್ ಪ್ಲಾಂಟ್ ಸುಮಾರು 300 ಎಕರೆಯನ್ನು ಒಳಗೊಂಡಿರುವಂತಹ ಪ್ರಾಜೆಕ್ಟ್ ಇದಾಗಿದೆ. ನೋಡ್ತಾ ಇದ್ದೀರಾ ನೀವಿಲ್ಲಿ. ಊಟಕ್ಕಾಗಿ ಪವರ್ ಪ್ಲಾಂಟ್ ಹತ್ತಿರದಲ್ಲೇ ಇದ್ದ ವಿಶಾಲವಾದ ಸ್ಥಳವೊಂದನ್ನು ಆಯ್ಕೆ ಮಾಡಿಕೊಂಡು ನಾವೆಲ್ಲರೂ ಊಟವನ್ನು ಸವಿತಾ ಇದ್ದೇವೆ. ಮಕ್ಕಳೆಲ್ಲರೂ ತಮ್ಮ ತಮ್ಮ ಬಾಕ್ಸ್ಗಳಲ್ಲಿ ವಿಧ ವಿಧವಾದ ತಿಂಡಿಗಳನ್ನು ತಾವೇ ತಗೊಂಡು ಬಂದಿದ್ರು. ಈಗ ಊಟವನ್ನು ಮಾಡ್ತಾ ಇದ್ದಾರೆ. ಊಟದ ನಂತರ ಆಟ, ಹಾಸ್ಯ, ಒಂದಿಷ್ಟು ಮನರಂಜನೆ. ತದನಂತರ ಮಕ್ಕಳು ಇಡೀ ದಿನ ತಾವು ಕಲಿತಂತಹ ವಿಷಯಗಳ ಮೆಲುಕು ಹಾಕ್ತಾ, ಹಾಡು ಹೇಳ್ತಾ ತಮ್ಮ ತಮ್ಮ ಮನೆಗಳಿಗೆ ವಾಪಸ್ಸಾಗ್ತಾ ಇದ್ದಾರೆ. ದಾರಿಯುದ್ದಕ್ಕೂ ಹಾಡು, ಕವನ, ಪದ್ಯಗಳನ್ನು ಹೇಳ್ತಾ ಸಾಕ್ತಾ ಇದ್ದಾರೆ. ಧನ್ಯವಾದಗಳು.